ಸಂಸ್ಥಾನಕ್ಕೆ ಭೇಟಿ ಕೊಟ್ಟು ಮುಕ್ತ ಕಂಠದಿಂದ ಶ್ಲಾಘನೆಯನ್ನ ಮಾಡ್ತಾ ಇದ್ದಾರೆ. ಹೊರ ಅನೇಕ ಸಂಸ್ಥಾನಗಳ ರಾಜ ಮಹಾರಾಜರು ಮಂತ್ರಿಗಳು ಬಂದು ಮೈಸೂರು ಹೆಂಗ ಮಾಡ್ಯಾರಲ್ಲ ಅಂತ ನೋಡಾಕ್ ಬರ್ತಾರೆ ಇವರು. ಹಂಗ ಇವರ ಅಧಿಕಾರಾವಧಿಯಲ್ಲಿ ಹಾರೂಗೇರಿ ಪುರಸಭೆ ಮೈಸೂರಿನ ಮಾದರಿ ಸಂಸ್ಥಾನದಂತೆ ಕಂಗೊಳಿಸುವುದರೊಂದಿಗೆ ಈ ಸಂಸ್ ಈ ಒಂದು ಪುರಸಭೆಯನ್ನ ನೋಡಲಿಕ್ಕೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಖಂಡಿತವಾಗಿ ಇವತ್ತು ಆಗಮಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಭಾವನೆಯನ್ನ ವ್ಯಕ್ತಪಡಿಸ್ತಾ ಅಂತ ಒಂದು ಸಂಸ್ಥೆ ಇವತ್ತು ಎರಡು ಜನ ಅಧಿಕಾರಿಗಳಿಗೆ ಇದೇ.
ಹಾಗೂ ಶಿಕ್ಷಕ ವೃಂದವೇ ಹಾಗೂ ಮುದ್ದು ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮನ್ನ ಇಲ್ಲಿ ಕರೆಸಿ ಅಧ್ಯಕ್ಷರನ್ನ ಹಾಗೂ ನಮ್ಮನ್ನ ಸತ್ಕರಿಸಿದ ಈ ಸಂಸ್ಥೆಯ ಚೇರ್ಮನ್ ಚೇರ್ಮನ್ ಒಳಗೊಂಡು ಎಲ್ಲ ನಿರ್ದೇಶಕ ಮಂಡಳಿಗೆ ನಮ್ಮ ಅಧ್ಯಕ್ಷರ ಪರವಾಗಿ ಹಾಗೂ ನನ್ನ ಪರವಾಗಿ ಹಾಗೂ ಪುರಸಭೆಯ ಸದಸ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ತಮ್ಮೆಲ್ಲರ ಈ ಒಂದು ಅಭಿಮಾನದ ಸತ್ಕಾರ ಮುಂದಿನ ದಿನಮಾನಗಳಲ್ಲಿ ನಾವು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಅದು ಸನ್ಮಾನವಾಗಿ ಬಿಡ್ತದ. ಸನ್ಮಾನ ಮಾಡಿಕೊಂಡು ಮುಂದಿನ ದಿನಮಾನದೊಳಗೆ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಲಿಲ್ಲ ಅಂದ್ರೆ ಅದು ಅವಮಾನ ಆಗಿಬಿಡ್ತದ ಅನ್ನೋ ಮಾತನ್ನ ಹೇಳ್ಬೇಕಾಗ್ತೈತೆ. ಯಾಕಂದ್ರೆ ನಮಗ ಸಿಕ್ಕಂತ ಒಂದು ಸಂದರ್ಭದಾಗ, ಅಧಿಕಾರ ಸಿಕ್ಕಂತ ಸಂದರ್ಭದಾಗ ನಾವೆಲ್ಲರೂ ಒಳ್ಳೆಯ ಕಾರ್ಯಗಳನ್ನ ಮಾಡುವಂತ ಪ್ರವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದ. ಅದಕ್ಕ ನಮ್ಮ ಆ, ಶ್ರೀಪಾದ್ ದಡ್ವಾಡ್ ಸಾವ್ಕಾರ ಅವರು ಎಟ್ಟಾಗಲಿ ನಮ್ಮಲ್ಲಿ ಹಿರಿಯರು, ಅವರು ಕೂಡ ನಮಗ ಸಲಹೆ ಸೂಚನೆಗಳನ್ನ ಕೊಡ್ತಾ ಹೋದಾದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಏನೇನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವು ಬರ್ತದ. ಆ ರೀತಿ ಕೆಲಸ ಮಾಡ್ಕೊತ ಹೋದ್ರ ಪುರಸಭೆ ಮುಂದೆ ಮುಂದೊಂದು ದಿನ ಹೆಮ್ಮರವಾಗಿ ಬೆಳೀತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.